Hi, good evening, ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ಲೈವ್ ಬಂದಿರೋ ಉದ್ದೇಶ ಏನಂತ ನಿಮ್ಗೆ ಗೊತ್ತಿದೆ. ನಿಮ್ಮ ನಾ ನಿನ್ನ ಬಿಡಲಾರೆ ಸೀರಿಯಲ್ ಇವತ್ತಿಗೆ ತನ್ನ 100ನೇ ಎಪಿಸೋಡ್ಸ್ನ ಕಂಪ್ಲೀಟ್ ಮಾಡ್ತಾ ಇದೆ. ನೀವೆಲ್ಲರೂ ತುಂಬ ಇಷ್ಟಪಟ್ಟು ತುಂಬ ಪ್ರೀತಿ ಕೊಟ್ಟು ನಮ್ಮ ಸೀರಿಯಲ್ನ ನೋಡ್ತಾ ಇದ್ದೀರಾ. Thank you so much. And ನೀವು ಕಳಿಸೋ ಮೆಸೇಜ್ಗಳನ್ನ ಪ್ರತಿಯೊಂದು ಕಮೆಂಟ್ಸ್ನೂ ಓದ್ತಾ ಇರ್ತೀವಿ. ಆ್ಯಂಡ್ ಡೆಫಿನೆಟ್ಲಿ ನೀವು ಕೊಡುವಂಥ ಸಜೆಷನ್ನು ತೊಗೊಂಡು ತುಂಬ ಒಳ್ಳೆ ಕಥೆನ ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದೆಲ್ಲದಕ್ಕೂ thank you so much. ನಿಮ್ಮ ಪ್ರೋತ್ಸಾಹ ನಮಗೆ ಇನ್ನೂ ತುಂಬ ಬೇಕು. ಆ್ಯಂಡ್ ನಿಮ್ಗಳ ಜೊತೆ ಮಾತಾಡೋದಕ್ಕೆ ನಾನು ಒಬ್ಬನೇ ಇದ್ದರೆ ತುಂಬ ಬೋರ್ ಆಗಿಬಿಡುತ್ತಲ್ವಾ? ಸೊ ಹಾಗಾಗಿ ನನ್ನ ಜೊತೆ ಯಾರ್ಯಾರು ಇದ್ದಾರೆ ಹೇಳಿ? ಅಂಬಿಕಾ ಆ್ಯಂಡ್ ದುರ್ಗಾ. ಸೊ ಒಂದು 20 ಸೆಕೆಂಡ್ಸ್ ಅಂಬಿಕಾ ಮತ್ತು ದುರ್ಗಾ ಜಾಯ್ನ್ ಆಗ್ತಾರೆ. ಸೊ ಅಲ್ಲಿವರೆಗೂ ನಿಮಗೆ ನಮ್ಮ ಸೀರಿಯಲಲ್ಲಿ ಏನೇನು ಇಷ್ಟ ಆಗುತ್ತೆ, ಯಾವ್ಯಾವ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ ಅನ್ನೋದನ್ನ ನೀವು ಕಮೆಂಟಲ್ಲಿ ಹಾಕ್ತಾ ಹೋಗಿ. ಆ್ಯಂಡ್ ಏನಾದರೂ ನಿಮ್ಮದು ಕ್ವಶನ್ಸ್ ಇದ್ರೂ ಅಷ್ಟೇ ನೀವು ಟೈಪ್ ಮಾಡ್ಬೋದು. ಸೊ ಅದಕ್ಕೆ ನಾನು ಆದಷ್ಟು ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಓಕೆನಾ? ಸೊ ನೋಡೋಣ. ಓಕೆ, ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂಬಿಕಾ ದುರ್ಗಾ ಇಬ್ಬರೂ ಜಾಯಿನ್ ಆಗ್ತಾರೆ. And yes, I like Ambika ಅಂತಿದ್ದಾರೆ. Thank you so much.
Hello.
Hi. So Ambika ಇಲ್ಲಿದ್ದಾರೆ. ಇಷ್ಟು ದಿನ ನನ್ನ ಕಣ್ಣಿಗೆ ಕಾಣಿಸ್ಕೊಳ್ತಾ ಇರಲಿಲ್ಲ ಅಲ್ಲಿ, ಅಟ್ಲೀಸ್ಟ್ ಇವತ್ತಿಲ್ಲ ನನ್ನ ಕಣ್ಣಿಗೆ ಕಾಣಿಸ್ತಾ ಇದಾರೆ. Hello, how are you?
I'm good.
ಹೇಗಿದ್ದೀರಾ?
Congratulations.
Congratulations to you too, successful 100.
<laughs> Hi. Hi ಎಲ್ರಿಗೂ ನಮಸ್ಕಾರ. ಅಂಬಿಕಾ ಇವತ್ತು ಫೋನಲ್ಲೂ ಹಿಂಗ್ ಪ್ರತ್ಯಕ್ಷ ಆಗಿದ್ದಾಳೆ.
<laughs> ಹೌದು. ಸೊ how you feeling? ಹೇಗಿದೆ, ಹೇಗೆ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತದೆ. ನೋಡ್ ನೋಡ್ತಾನೆ 100 ಎಪಿಸೋಡ್ ಆಗೋಯ್ತಲ್ಲ ಅನ್ನೋ ಫೀಲಿಂಗು ಇದೆ. So soon.
S.
ಎಲ್ಲಿ ಇನ್ನೊಬ್ರು?
ಸೊ ಇನ್ನೊಬ್ರಿಗೆ ನಾವು ವೆಯ್ಟ್ ಮಾಡ್ತಾ ಇದೀವಿ. ಓಕೆ, ಮೋಸ್ಟ್ಲಿ ಜಾಯಿನ್ ಆಗ್ತಾರೆ.
ಎಸ್. ಹಾಯ್ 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 ಎಲ್ರಿಗೂ. ಎಲ್ರು ಟೀ ಕುಡಿದ್ರಾ, ಕಾಫಿ ಕುಡಿದ್ರಾ?
ಓಕೆ,
ಎಲ್ರಿಗೂ ಹಾಯ್. ಯಾ.
ಹಾ, yes.
Hey, hi.
Hello, hi, Durga is here.
Yeah. Hi Sharath, hi Devi.
Hi hi.
Hi.
Live ಅಲ್ಲಿ ಏನು ಎಡ್ವರ್ಟ್ ಮಾಡಲ್ಲ ತಾನೆ?
ನೆಟ್ವರ್ಕ್ ಏನು ಎಡವಟ್ ಆಗಿಲ್ಲ ಅಂದ್ರೆ ಸಾಕು.
ಕೈ ಎರಡು ತೋರ್ಸು ಹಿಂಗೆ, ಕೈ ಎರಡು ತೋರ್ಸು ಹಿಂಗೆ, ಹಂಗೆ ತೋರ್ಸು ಹೇಳ್ತೀನಿ.
ಹೌದೌದು. ಆಮೇಲೆ ಸ್ಕ್ರೀನ್ ಮೇಲೆ ಕಾಫಿ ಚೆಲ್ಲೋದು, ನೀರ್
ಆಮೇಲೆ
ಹಾ,
ಚೆಲ್ಲೋದು ಮಾಡ್ಬಿಟ್ಟು.
ಇಲ್ಲ ಇಲ್ಲ, ಅದು ಅದೆಲ್ಲ ಮಾಡಲ್ಲ ಪಾಪ, ಅವಳ್ದೆ ಫೋನ್ ಹೋಗತ್ತೆ.
ಸಾಕ್ ಸಾಕು, ಎಂತ ಇಲ್ಲ. ಹಾ ಹೌದು, ಎದುರುಗಡೆ ಆಗ್ತಿದೆ ಬೇಕಾದ್ರೆ.
ಹೌದೌದು, ಬಚಾವ್. ಹೇಗನ್ಸ್ತಿದೆ ದುರ್ಗಾ, 100 episodes?
Super, my first 100 episodes.
As a lead
ನೀವಿಬ್ರದ್ದು 100 ಎಷ್ಟೊಂದ್
Wow.
you have to
ಆಗಿದೆ, ನಂದು ಫಸ್ಟ್ ಅಲ್ಲ. I am so happy.
Wow, congratulations.
ಹೇಳ್ಬೇಕು ಆಕ್ಚುಲಿ.
Congrats ನಿಮ್ಮಿಬ್ರಿಗೂ, congrats.
ಹೌದೌದೌದು. Thank you, thank you.
Congratulation.
Actually ಎಲ್ಲರಿಗೂ ಎಲ್ಲಾ ಕ್ಯಾರೆಕ್ಟರ್ ತುಂಬಾ ಕನೆಕ್ಟ್ ಆಗೋಗ್ಬಿಟ್ಟಿದೆ ಇಷ್ಟು ಬೇಗ. ಈ ಸೀರಿಯಲ್ ನೋಡೋದಕ್ಕೆ ತುಂಬಾ ರೀಸನ್ಸ್ ಇದೆ ಅಂತ ಹೇಳ್ತಾರೆ. ನಾನು ಓದ್ತಾ ಇದ್ದೆ, ಪ್ರತಿ ಒಂದ್ ಕ್ಯಾರೆಕ್ಟರ್, ಅಂಬಿಕಾ ಆಗ್ಲಿ, ದುರ್ಗಾ ಆಗ್ಲಿ, ಮಾಯಾ ಆಗ್ಲಿ, ಮಾಳವಿಕಾ, ಹಿತಾ, ಚಾರ್ಲಿ, ಮಣಿ, ಶಂಭು. ಸೊ ಹೇಳಿದ್ರೆ ಎಲ್ಲಾ ಕ್ಯಾರೆಕ್ಟರ್ ಒಬ್ಬೊಬ್ರಿಗೂ ಒಂದೊಂದು ತರದಲ್ಲಿ ಇಷ್ಟ ಆಗಿದೆ ಅಂಡ್ ಒಬ್ಬೊಬ್ರಿಗೂ ಒಂದೊಂದು ನೋಡೋದಕ್ಕೆ ರೀಸನ್ ಇದೆ. ಸೊ ಅಂತ ಒಂದು ಒಳ್ಳೆ ಪ್ರಾಜೆಕ್ಟ್ ಅಲ್ಲಿ ಪಾರ್ಟ್ ಆಗಿರೋದಕ್ಕೆ ನನ್ಗಂತೂ ಖುಷಿ ಇದೆ. ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ?
ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ, because Zee, first of all Zee ಅಲ್ಲಿ ಮೊದಲನೇ ಪ್ರಾಜೆಕ್ಟ್ ಅಂಡ್ ಇಂಥ ಒಂದು ಪವರ್ಫುಲ್ ಕ್ಯಾರೆಕ್ಟರ್ ನನಗ್ ಸಿಕ್ಕಿದೆ, which has a lot of challenges, and ಎಲ್ರಿಗೂ ಹತ್ರ ಆಗಿದ್ದೀನಿ ಅಂತ ನಾನು ಅನ್ಕೋತೀನಿ, because the feedbacks ಹಂಗೆ ಇದೆ. ಇವಾಗ್ಲೂ ಹೊರಗಡೆ ಹೋದಾಗ ಅಂಬಿಕಾ ಅಂತ ರೆಕಗ್ನೈಸ್ ಮಾಡ್ತಾ ಇದ್ದಾರೆ. So it is a blessing.
correct.
ಅಂದ್ರೆ ಇಂಥ ಚಾಲೆಂಜಿಂಗ್ ಸ್ಟೋರಿ ಇಟ್ಕೊಂಡ್ ಬಂದು we are able to execute it for the 100th episode, and we are ಅಂದ್ರೆ ಬೆಂಚ್ ಮಾರ್ಕ್ ಒಂದ್ ಸೆಟ್ ಮಾಡ್ಬಿಟ್ಟು ಅಲ್ಲೇ ಮೇಂಟೈನ್ ಮಾಡ್ತಿದೀವಿ ಅಂತಾನು ಹೇಳಿದ್ರೆ ತಪ್ಪಾಗಲ್ಲ.
ನಿಜ ನಿಜ.
ಸೊ ಅದು ಎಲ್ರಿಗೂ ಇಷ್ಟ ಆಗ್ತಿದೆ. ನಾವ್ ಏನೇನ್ ಪ್ರಯತ್ನ ಪಡ್ತಾ ಇದೀವಿ, ಇದು ಒಂಥರ ಡಿಫ್ರೆಂಟ್ ಆಗಿರೋ ಸ್ಟೋರಿ ತಗೊಂಡ್ ಹೋಗೋದೇ ಎಕ್ಸಿಕ್ಯೂಷನ್ ನಮ್ಗೆ ಗೊತ್ತು. ಎಲ್ರಿಗೂ ನಮ್ ಸ್ಟಂಟ್ಸ್ ಬಗ್ಗೆ ಆಗಿರ್ಲಿ, ಫೈಟ್ಸ್ ಬಗ್ಗೆ ಆಗಿರ್ಲಿ, ಆ ಕ್ಯಾರೆಕ್ಟರ್ ಡೈಲಮಾ ಮಧ್ಯ ಮಧ್ಯದಲ್ಲಿ ಹಿಂಗ್ ಮಾಡಬಹುದಾ, ಹಿಂಗ್ ಆ ಕ್ಯಾರೆಕ್ಟರ್ ಅಲೌ ಮಾಡತ್ತಾ ಹೀಗ್ ಮಾಡೋದು ಅಂತ ಡಿಲೆಮಾ ಇಟ್ಕೊಂಡು ಚಾನೆಲ್ ಜೊತೆಗೆ ಆ ಕ್ಲಾರಿಟಿ ತಗೊಂಡು, because they have a clarity, ಅವ್ರಿಗೆ ಸ್ಟೋರಿ ಬಗ್ಗೆ ಕ್ಲಾರಿಟಿ ಇದೆ ಅಂಡ್ ಅದನ್ನ ಎಕ್ಸಿಕ್ಯೂಟ್ ಮಾಡಿ ಜನರು ಇಷ್ಟ ಪಡ್ತಿದ್ದಾರೆ.
ಹೌದು. ಕರೆಕ್ಟ್.
ಅಂಡ್ ಅದ್ರ ಬಗ್ಗೆ ಡೈಲಿ ಪೋಸ್ಟ್ ಅಲ್ಲೂ ಕಮೆಂಟ್ಸ್ ಬರೋವಾಗ ತುಂಬಾ ಅಂದ್ರೆ ತುಂಬಾ ಖುಷಿ ಆಗತ್ತೆ.
ಹೌದೌದು. ದುರ್ಗಾ, ನಿಮ್ಗೇನ್ ಇದ್ರಲ್ಲಿ ತುಂಬಾ ಚಾಲೆಂಜಿಂಗ್ ಅನ್ಸಿದ್ದು?
ಚಾಲೆಂಜಿಂಗ್ ಎಲ್ಲಿದೆ, ಸ್ಟಂಟ್ಸ್ ಎಲ್ಲ ಮಾಡೋದು ನನಗ್ ಫಸ್ಟ್ ಟೈಮ್. ಮೊನ್ನೆ ರೀಸೆಂಟ್ ಆಕ್ಸಿಡೆಂಟ್ ಅಂತೂ ನಿಜವಾಗ್ಲೂ ನಿಜವಾದ ಆಕ್ಸಿಡೆಂಟ್ ಆಗಿದ್ರೆ ಎಷ್ಟೋ ಈಸಿ ಆಗಿರೋದೇನೋ ಅನ್ಸ್ಬಿಟ್ಟಿತ್ ನನಗಂತೂ. ಈ ಏನು ಶೂಟಿಂಗ್ ಅಲ್ಲಿ ಅಪ್ಪ ನಿಜವಾಗ್ಲೂ ಫುಲ್ ಜುಮ್ ಅನ್ನೋದು, ಎಲ್ಲಾ ಬಾಡಿ ಎಲ್ಲ ಸುಟ್ಟೋಗ್ಬಿಟ್ಟಿದೆ ನಂದಂತೂ. ಬಟ್ ಯಾ ರೆಸ್ಪಾನ್ಸ್
ಸ್ವಿಮ್ಮಿಂಗ್ ಹೆಂಗಿತ್ತು? ಸ್ವಿಮ್ಮಿಂಗ್, ಸ್ವಿಮ್ಮಿಂಗ್, ಸ್ವಿಮ್ಮಿಂಗ್ ನಿಮ್ ಫೇವ್ರೆಟ್ ಪಾರ್ಟ್?
ಸ್ವಿಮ್ಮಿಂಗ್ ಅನ್ಸ್ತು.
ಕೇಳ್ಸಲ್ಲ, ಅದೆಲ್ಲ ಕೇಳ್ಸಲ್ಲ, ಅದೆಲ್ಲ ಕೇಳ್ಸಲ್ಲ. ಬಟ್ ಯಾ ರೆಸ್ಪಾನ್ಸ್ ಅಂತೂ ನಾನು ನಿನ್ನೆ ಇವತ್ ಬೆಳಗ್ಗೆ ಆಕ್ಚುಲಿ ಮಂತ್ರಾಲಯದಿಂದ ಬಂದಿದ್ದು.
ಹ್ಮ್
ಸೀರಿಯಸ್ಲಿ ಜನ ಎಷ್ಟು ನೋಡ್ತಾ ಇದಾರೆ, ಎಷ್ಟು ರೀಚ್ ಆಗ್ತಿದೆ. ಕರೆಕ್ಟ್ ಆಗಿ 9:30ಗೆ ಕುತ್ಕೊಂಡ್ಬಿಡ್ತೀವಿ. ಅಂಡ್ ಇವಾಗ ಸೀರಿಯಲ್ಸ್ ಅಂದ್ರೆ ಲೇಡೀಸ್ ಅಂತೀವಿ, ಇಲ್ಲ ಮಕ್ಳು ಅಂತೀವಿ, ಗಂಡಸ್ರು ಜೆಂಟ್ಸ್ ಆಕ್ಚುಲಿ ಬಂದ್ಬಿಟ್ಟು ನಾನೇ ಹೇಳ್ತೀನಿ ಮೇಡಮ್ ಸೀರಿಯಲ್ ಹಾಕು ಅಂತ, 9:30 ಆಯ್ತು ನಾನಿನ್ನ ಬಿಡಲಾರೆ ಹಾಕು ನೋಡ್ಬೇಕು ಅಂತ.
ಹ್ಮ್ ಹೌದು.
ಅಂಡ್ ನಾವೆಲ್ಲ ಆಸ್ ಪಾಸಿಟಿವ್ ಇದಾಗಿರೋದ್ರಿಂದ ನೆಗೆಟಿವ್ ನಮ್ ಮಾಯಾ ಆಗಿರ್ಬೋದು, ದಮಯಂತಿ, ಆಲ್ those Malavika, ಯಾ ಮಾಳವಿಕಾ ಅವ್ರದ್ದು ಒಂದ್ ಚಿಕ್ಕ ಚಿಕ್ಕದು ಇದಕ್ಕೋಸ್ಕರನು ಕೆಲವೊಂದು ಬೈಕೋತಾರೆ.
ಹ್ಮ್
ಮಾಯಾಗಂತೂ ಆಕ್ಚುಲಿ ನನ್ನ ಹತ್ರ ತುಂಬಾ ಬಂದ್ ಹೇಳಿದ್ರು, ಅವಳು ಬಂದಿದ್ರೆ ಇವಾಗ ಅವಳು ಹೊಡೆದೇ ಬಿಡ್ತಿದ್ದೆ, ಹಂಗೆ ಹಿಂಗೆ, ನಂಗೆ ಇಷ್ಟಾನೇ ಇಲ್ಲ. ಅಂಡ್ ರೆಸ್ಪಾನ್ಸ್ ಆಕ್ಚುಲಿ ಅಷ್ಟು ಇನ್ನೋಸೆಂಟ್ ಆಗಿ ಜನ ನೋಡ್ತಾ ಇದಾರೆ, ಅಷ್ಟು ಕನೆಕ್ಟ್ ಆಗ್ತಾ ಇದಾರೆ. ಮಗುನ್ ಕೇಳ್ತಾರೆ ಪುಟ್ ಮೇಡಮ್ ಎಲ್ಲಿ, ಏನೋ ಶರತ್ ಅವ್ರಿಗೇನು ಚೆಲ್ಬೇಡಿ ಅಂತಾರೆ ಬಂದು, ದೇವಿ ಅವ್ರನ್ನ ಯಾಕೆ ಬಿಟ್ಟು ಬಂದ್ರಿ,
ಗುಡ್. ಆಡಿಯನ್ಸ್ ಹತ್ರನು ಕೇಳಿಸ್ಕೊಳ್ಳೋ ಹಂಗಾಗೋಯ್ತು ನಿನಗೆ.
ಅದೇ.
ದೇವಿ ಅವ್ರನ್ನ ಯಾಕೆ ಬಿಟ್ಟು ಬಂದ್ರಿ, ಅವ್ರನ್ನು ಕರ್ಕೊ ಬರ್ಬೇಕಲ್ವಾ, ನಿಮಗ್ ದೇವ್ರೇ ಇಷ್ಟ ಇಲ್ಲ, ದೇವಸ್ಥಾನಕ್ ಬಂದಿದೀರಾ. ಅಲ್ಲಿ ಆಕ್ಚುಲಿ ಚಿಕ್ಕ ಚಿಕ್ಕದ್ನೆಲ್ಲ ತುಂಬಾ ಚೆನ್ನಾಗಿ ಜನ ಅಬ್ಸರ್ವ್ ಮಾಡ್ತಾರೆ. ಬಟ್
ಅದೇ ಆಕ್ಚುಲಿ ಈ ತರ ನಿಮ್ಗೆ ಬಂದ್ ಹೇಳ್ತಿದಾರೆ ಮಾಯಾಂಗೆ ಬಂದಿದ್ರೆ ಹೊಡಿತಾ ಇದ್ದೆ ಅಂತಂದ್ರೆ, so mostly ಹಾ actually so
It's a huge compliment for Maya Ruhani.
ಹೌದು,
Maya has done great job ಹಂಗಾದ್ರೆ.
Yeah.
ಡೆಫಿನೆಟ್ಲಿ.
ಹೌದೌದು. ಸೊ ಚಾರ್ಲಿ ಬಗ್ಗೆನೂ ಸುಮಾರು ಜನ ಮಾತಾಡ್ತಾರೆ, ಮಣಿ ಬಗ್ಗೆ.
ಮಣಿ ಮಣಿ ಮಣಿಯ ಕಾಣಿಸ್ಕೋತಾನೆ ಇಲ್ಲ ಚಾರ್ಲಿ ಮಣಿ ಸ್ವಲ್ಪ ಸ್ವಲ್ಪ ಅದನ್ನ ಇನ್ವಾಲ್ವ್ ಮಾಡಿ, ದೇವ್ರದ್ದು ಅದನ್ನ ಇನ್ವಾಲ್ವ್ ಮಾಡಿ ಅಂತೆಲ್ಲ ಸ್ವಲ್ಪ ಫೀಡ್ಬ್ಯಾಕ್ ಬಂತು ಆಕ್ಚುಲಿ.
Mani ಇತ್ತೀಚೆಗಂತೂ ಜಾಸ್ತಿ.
ಹೌದೌದು.
ಮಣಿನ ತುಂಬಾ ಇಷ್ಟ ಪಡ್ತಾರೆ ಜನ. ಮಣಿ ಅಂಡ್ ಬಾಸು ಆ ಕಾಂಬಿನೇಷನ್ ಮಾತ್ರ ಕ್ರೇಜಿ.
ಹೌದೌದು.
ದುರ್ಗಾ, ಇಲ್ಲೊಂದ್ ನಿನ್ಗೊಂದ್ ಪ್ರಶ್ನೆ ಇದೆ. ದುರ್ಗಾ, ನೀನ್ ಹಾಸ್ಪಿಟಲ್ ಇರೋದ್ ಬಿಟ್ಟು ಇಲ್ಲೇನ್ ಮಾಡ್ತಿದ್ಯಾ?
ಏನ್ ಮಾಡ್ಲಿ, ಲೈವ್ ಅಲ್ಲ ಅಂದ್ರಲ್ಲ, ಅದಕ್ಕೆ ಸ್ವಲ್ಪ ನೀಟಾಗೆಲ್ಲ ರೆಡಿ ಆಗ್ಬಿಟ್ಟು ಬಂದ್ ಕುತ್ಕೊಂಡೆ.
ಹೌದೌದು. ಸೊ ಇನ್ನೊಂದ್ ತರ ನೋಡಿದ್ರೆ ಶಂಭು ಕ್ಯಾರೆಕ್ಟರ್ ಸಖತ್ ಎಲ್ಲರಿಗೂ ಇಷ್ಟ ಆಗಿರುವಂತ ಒಂದು ಕ್ಯಾರೆಕ್ಟರ್.
ಡೆಫಿನೆಟ್ಲಿ.
Yes,
because screen ಅವ್ರು ಬಂದ್ರು ಅಂದ್ರೆ ಏನೋ ಒಂದ್ ಆಗುತ್ತೆ ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಅಂಡ್ ಅದಾಗೆ ಅವ್ರ ಆಕ್ಟಿಂಗ್ ಕೂಡ, I mean ನಾನು ದೊಡ್ಡ ಫ್ಯಾನ್ ಅವ್ರ ಆಕ್ಟಿಂಗ್ಗೆ.
seriously,
ನೀವಿಬ್ರು ಕೂಡ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದೀರಾ.
ಏ ಕ್ರೇಜಿ ಅದ್ ಆಕ್ಚುಲಿ. ಜೊತೆಲಿ ಅವ್ರದ್ದು ಸೀನ್ ಸ್ಟಾರ್ಟ್ ಆಗಿದ್ದು ಆಕ್ಚುಲಿ ನನ್ ಜೊತೆಯಿಂದ, ನಂದು ಅವ್ರದ್ದು ಕಾಂಬಿನೇಷನ್ಸ್ ಇಂದ ಅದ್ ಸ್ಟಾರ್ಟ್ ಆಗ್ತಾ ಹೋಗ್ತು. ನಮಗೆ ಎಷ್ಟು ಸ್ಟಾರ್ಟಿಂಗ್ ಅಲ್ಲಿ ಅದ್ ಕಷ್ಟ ಆಗ್ತಾ ಇತ್ತು ಅಂದ್ರೆ, ಓಕೆ ಇವ್ರ ಜೊತೆ ಹೇಗೆ ಆ ಕನೆಕ್ಷನ್, ಯಾಕಂದ್ರೆ ಬೇರೆಯವ್ರ ಜೊತೆ ಇವಾಗ ನಿಮ್ ಜೊತೆ ಆಗ್ಲಿ ದೇವಿ ಜೊತೆ ಆಗ್ಲಿ ಅದ್ ಬೇರೆ ತರ ಮಾತಾಡ್ಕೊಂಡು ಹೋಗ್ತೀನಿ, ಅವ್ರು ಮಾತಾಡೋದ್ ಅರ್ಥ ಆಗಲ್ಲ, ಏನ್ ರಿಯಾಕ್ಟ್ ಮಾಡ್ಲಿ ಅದಕ್ಕೆ. ಸೊ ಆ ಚಿಕ್ಕ ಚಿಕ್ಕ ಡೀಟೇಲಿಂಗ್ ಎಲ್ಲ ನೋಡ್ಕೊಂಡು, ಅಂಡ್ ಅವ್ರದ್ದು ಆಕ್ಟಿಂಗ್ ಮಾತ್ರ ಸಕ್ಕದಾಗ್ ಮಾಡ್ತಾರೆ, ಬಟ್ ಹೇಳೋದ್ ಮಾತ್ರ ಮೇಡಮ್ ಸಾರಿ ಮೇಡಮ್ ಸೈಕಲ್ ಆಗ್ತಾ ಇದೀನಿ ಬೇಜಾರ್
<laughs>
such a down
ಮಾಡ್ಕೊಳ್ಳಿ.
ಹೌದೌದು.
to earth person.
Is like such ಇದು ಅವರು.
ಹೌದು, ಆಕ್ಚುಲಿ ನನಗೂ ಒಂದೇ ಒಂದು.
ನಮ್ಮನೆಯಲ್ಲೂ ಅವರೇ ಫೇವ್ರೆಟ್ ಆಕ್ಚುಲಿ
ಹೌದೌದು.
ಡೆಫಿನೆಟ್ಲಿ ಡೆಫಿನೆಟ್ಲಿ
ಎಲ್ರಿಗೂ. I think all of us can agree on it. Shambhu character and the way actually dialogues ಬರೀತಾ ಇದಾರೆ ಅವ್ರಿಗೆ ಅಂಡ್ his execution, ಇದೆರಡು ಒಟ್ಟಿಗೆ ಸೇರಿ the character has such so much of weightage.
ಹೌದು.
ಯಾರೋ ಹೇಳ್ತಾ ಇದಾರೆ ನಿಮ್ ಮೂರ್ ಜನ ಕಾಂಬಿನೇಷನ್ ಸೂಪರ್ ಆಗಿದೆ ಅಂತ.
Thank you.
Thank you ಭಾಗ್ಯ ಅವರೇ.
<laughs>
ಸೊ ನಿಮ್ಗೂ ಏನಾದ್ರು ಕ್ವಶನ್ಸ್ ಇದ್ರೆ ನೀವು ಕೇಳ್ತಾ ಹೋಗ್ಬೋದು. ಸುನೀತಾ ಹೇಳ್ತಾ ಇದಾರೆ ಶರತ್ ಹಾಗೂ Durga ಜಗಳ.
Hi Bhavan, hi Ganapa. Ganapa hi ಕೇಳ್ತಿದ್ದಾರೆ.
ಓ,
ಗಣಪ ಹಾಯ್.
ಓ
ಸುನೀತಾ ಹೇಳ್ತಾ ಇದಾರೆ ಶರತ್ ಹಾಗೂ ದುರ್ಗಾ ಜಗಳ ತುಂಬಾ ಕಾಮಿಡಿ ಆಗಿರುತ್ತಂತೆ. ನಿಮ್ಗೆ ಕಾಮಿಡಿ, ನನಗೆ ಮೈ ಮೇಲೆ ಎಷ್ಟು ಚೆಲ್ಲದು, ನನ್ಗೆ ಶರ್ಟ್ ಚೇಂಜ್ ಮಾಡಿನೇ ಸಾಕಾಗೋಗಿದೆ.
Hi ಅಂಬಿಕಾ ಮೇಡಮ್.
ಅವ್ರ ಅದಕ್ ಸಪ್ರೇಟ್ ಪೇಮೆಂಟ್ ತಗೋತಾ ಇದಾರೆ ಶರತ್, ಕಾಸ್ಟ್ಯೂಮ್ಸ್ಗೋಸ್ಕರ.
ಹೌದು ಹೌದು ಹೌದು. Durga and Ambika is my favourite ಅಂತೆ ಮಂಜು.
Thank you.
Ambika ಸಿಕ್ಕಿದ್ರ ನಿಮ್ಗೆ? ನಾನ್ ನೋಡೇ ಇಲ್ಲ ಇನ್ನ ಅಂಬಿಕಾನ.
ನನ್ ದೇವಿ ಇಲ್ಲಿ, ದೇವಿ ಇವ್ರು ಒಬ್ರು ದೇವಿ, ಒಬ್ರು ಅಂಬಿಕಾ.
ಅಲ್ಲ, ಅವ್ರು ಬಂದ ತಕ್ಷಣ ನಾನು ಫಸ್ಟ್ ಅದೇ ನಾನು
How am I supposed to handle this?
ಶರತ್ ನನಗ್ ಅಲ್ಲ, ಶರತ್ ಅವರು ಅವ್ರ ವೈಫ್ ನ ಇಂಟ್ರೊಡ್ಯೂಸೇ ಮಾಡಿಸ್ತಾ ಇಲ್ಲ, ಅಂಬಿಕಾ ಎಲ್ಲಿ ಅಂತ.
First ಅದನ್ನೇ ಹೇಳಿದ್ದು. ನನಗಂತೂ ಕಾಣಿಸ್ಕೊಂಡಿಲ್ಲ. ನಾ ಮಾಡ್ತಿದ್ದೆ ಆಕ್ಚುಲಿ, ನನ್ ಸ್ಕ್ರೀನ್ ಅಲ್ಲಂತೂ ಕಾಣಿಸ್ಕೊಂಡಿಲ್ಲ, ಇಲ್ಲಾದ್ರೂ ಕಾಣಿಸ್ಕೊಂತ ಇದೀರಲ್ಲ ಅಂತ.
ಸದ್ಯ ನಿಮಗೆ ಇವಾಗಾದ್ರೂ ಕಾಣಿಸ್ಕೊತಿದ್ದೀನಲ್ಲ, ನಾನು ಬಡ್ಕೊಳ್ಳೋದಷ್ಟೇ ಆಗಿಲ್ಲ, ಇಲ್ಲಾದ್ರೂ ಕಾಣಿಸ್ಕೊತಿದ್ದೀನಿ ನಿಮ್ಗೆ.
ಇಲ್ಲ, ಅಲ್ಲಿ ಬರೀ ದುಡ್ಡಲ್ಲಿ ಮಾತ್ರ ಕಾಣಿಸ್ತು. ಓಕೆ, ಅಂಡ್ ಇನ್ನೇನಿದೆ, ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ ಧಾರಾವಾಹಿ. Thank you, thank you so much.
madam ಎಲ್ಲಿ?
ಪುಟ್ ಮೇಡಮ್ ಆಟ ಆಡಕ್ ಹೋಗಿದ್ದಾರೆ.
ಅವಳು ಆಟ ಆಡ್ತಾ ಇದ್ದಾಳೆ. 6 ಗಂಟೆ ಆಯ್ತಲ್ಲ, ಯಾವ್ದೋ ಕಾರ್ಟೂನ್ ಶೋ ನೋಡ್ಕೊಂಡು ಹಂಗೆ ಆಟ ಆಡ್ತಾ ಇರ್ತಾಳೆ ಅಷ್ಟೇ.
ಮೇಡಮ್
ಹೌದೌದೌದು. ಅಂಡ್ ನಮ್ಮ ಪ್ರಾಣಿ ಅವ್ರದ್ದು ಮತ್ತೆ ದಮಯಂತಿ ಅವ್ರ ಕಾಂಬಿನೇಷನ್ ತುಂಬಾ ಜನಕ್ಕೆ ಇಷ್ಟ ಆಗಿದೆ.
ಕಾಂಬಿನೇಷನ್ ಅವ್ರ ಕಾಮಿಡಿ ಹೇಗ್ ಅನ್ಸತ್ತೆ ನಿಮ್ಗೆಲ್ಲ?
ಕಾಮಿಡಿ ಅವರಿಬ್ರು ಕಾಮಿಡಿ. ಆಕ್ಚುಲಿ ನಾವೇ ಸಖತ್ ನಗ್ತಾ ಇರ್ತೀವಿ ಹಿಂದೆ ಅವ್ರದ್ದು ಏನಾದ್ರು ಸೀನ್ಗಳು ಆಗ್ತಾ ಇದ್ರೆ.
ಅವ್ರ ಸೀನ್ ಆಗ್ತಿದ್ರೆ it's joy to sit and watch ಅಂತ ಹೇಳ್ಬೋದು. ಅಲ್ಲಿ ಕುತ್ಕೊಂಡು ಅವ್ರ ಹೆಂಗೆ ಅದನ್ನ ಅವ್ರ ಮ್ಯಾನರಿಸಮ್ ಅಲ್ಲಿ ಅಥವಾ ಅವ್ರದೇ ಟಚ್ ಅಲ್ಲಿ ಏನ್ ಹಿಂಗ್ ಇನ್ನ ಕಾಮಿಡಿ ಮಾಡ್ತಾರೆ ಅಂತ ನಾವೇ ಬಿದ್ದು ಬಿದ್ದು ನಗ್ತಿರ್ತೀವಿ ಸೈಡ್ ಅಲ್ಲಿ. ಸೊ it's ಅವ್ರಿಬ್ರನ್ನ ನೋಡೋದನ್ನು it's a joy to watch them.
Vinu Chinnu ಅವ್ರು ಕೇಳ್ತಾ ಇದಾರೆ, ದುರ್ಗಾ ಶರತ್ ಅಂಬಿಕಾ ನಿಮ್ಮ 100 ದಿನದ ಅನುಭವ ಹೇಗಿತ್ತು ಅಂತ. ಇವಾಗ್ಲೇ ಎಲ್ಲ I mean ಹೇಳ್ತಾ ಇದ್ರು ಅವರು. ಸೊ 100 ಡೇಸ್ ತುಂಬಾ ಚೆನ್ನಾಗಿತ್ತು ಆಕ್ಚುಲಿ. 100 ದಿನದಲ್ಲಿ ನಾವು ತುಂಬಾ ಕತೆ ಹೇಳ್ಬಿಟ್ಟಿದೀವಿ. ಯೂಶಲಿ ಸೀರಿಯಲ್ಸ್ ಅಲ್ಲಿ ಈ 100 ಎಪಿಸೋಡ್ ಅಲ್ಲಿ ನಾವ್ ಏನ್ ಕತೆ ಹೇಳಿದ್ವೋ, ಯೂಶುವಲ್ ಸೀರಿಯಲ್ ಆಗಿದ್ರೆ ಇದೊಂದು 300 350 ಅಷ್ಟು ಎಪಿಸೋಡ್ ತಗೊಂತಾ ಇದನ್ನ ನಾವು ಬರೀ 100 ಎಪಿಸೋಡ್ ಅಲ್ಲಿ ಹೇಳಿದೀವಿ. ಅಂಡ್ ಇದ್ರಲ್ಲಿ ತುಂಬಾ ಕತೆ ಇದೆ, ತುಂಬಾ ಲೇಯರ್ಸ್ ಇದೆ. ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಹಿಂದೆ ಒಂದ್ ಬ್ಯಾಕ್ ಸ್ಟೋರಿ ಇದೆ. ಸೊ ಹಂಗಾಗಿ ನಮ್ಗೆ ಕತೆ ಹೇಳೋದು ಸುಮಾರಿದೆ. ಇನ್ನು ಇದು ಬರೀ ಬಿಗಿನಿಂಗ್ ಅಷ್ಟೇ, ಇನ್ನು ತುಂಬಾ ಒಳ್ಳೆ ಒಳ್ಳೆ ಎಪಿಸೋಡ್ಸ್ ಇದೆ ಮುಂದೆ, ಮಿಸ್ ಮಾಡ್ದೆ ನೋಡಿ.
ಆಕ್ಚುಲಿ ನಾವು ಸ್ಟಾರ್ಟಿಂಗ್ ಲಾಂಚ್ ಟೈಮ್ ಅಲ್ಲಿ ಹೇಳಿದ್ವಿ, ನೀವು ಫಸ್ಟ್ ಎಪಿಸೋಡ್ ನೋಡಿ, ಒಂದ್ ವಾರ ಎಪಿಸೋಡ್ಸ್ ನೋಡಿ, ನೀವು ಕುತ್ಕೋತೀರಾ, ಇಷ್ಟ ಆಗುತ್ತೆ ಅಂತ.
ದೆವ್ವ ಅಂತಿದ್ದಾರೆ.
I think ಇವಾಗ 100 ಎಪಿಸೋಡ್ಸ್ ಆದಾಗ TRP ನೋಡಿರ್ಬೋದು, ಇಲ್ಲ ಜನ ರೆಸ್ಪಾನ್ಸ್ ನೋಡಿರ್ಬೋದು, ಇದ್ರಲ್ಲೇ ಅರ್ಥ ಆಗುತ್ತೆ ಲೈಕ್ ಜನಕ್ಕೆ ಒಂದ್ ನಂಬಿಕೆ ಇದೆ ಈ ಸೀರಿಯಲ್. ಆಕ್ಚುಲಿ ಎಷ್ಟೊಂದ್ ಸೀರಿಯಲ್ ಒಂದ್ ವರ್ಷ ಆದ್ಮೇಲೆ ಈ ತರ ಕುತ್ಕೊಂಡಿರುತ್ತೆ, ಇಲ್ಲ ಒಂದ್ 6 ತಿಂಗಳು ಟೈಮ್ ಬೇಕಾಗುತ್ತೆ.
ಹೌದು.
ನಮ್ದು ಆಲ್ಮೋಸ್ಟ್ 100 ಎಪಿಸೋಡ್ಸ್ ಅಲ್ಲಿ 75% ನಮ್ ಟಾಪ್ 1 ಅಲ್ಲೇ ಬಂದಿದೀವಿ, ಸ್ಲಾಟ್ ಲೀಡರ್ ಆಗಿದೀವಿ. ಸೊ it is like ಜನ ಕನೆಕ್ಟ್ ಆಗಿದೆ ಇದು ಆಲ್ರೆಡಿ ಅಂತ.
ಹೌದು.
ಹೌದು, ಹಂಗೆ ಎಲ್ಲ ದೆವ್ವ ದೆವ್ವ ಅಂತಿದ್ದಾರೆ.
ಹೌದು.
I know ದೆವ್ವ ನಾವೇ.
ಅದಕ್ಕೆ ನಾವು ಬೇಗ ಲೈವ್ ಬಂದಿದೀವಿ.
ಹ್ಮ್, ನಾನ್
ಯಾಕಂದ್ರೆ ದೆವ್ವ ಹುಣ್ಸೆ ಮರ ಮೇಲೆ ಹೋಗ್ಬಿಡುತ್ತಲ್ಲ.
ಅದೇ ಇಲ್ಲಿಂದ ಕಾಣಿಸ್ತಿದೆ ಒಂದು ಹುಣ್ಸೆ ಮರ, ಅದೇ ಅಲ್ಲಿ ಹೋಗಿ ಗ್ಯಾಂಗ್ ಎಲ್ಲ ಕಾಯ್ತಾ ಇದೆ ಹೋಗೋಣ ಅಂತ.
ಆಮೇಲೆ ಇನ್ನೇನಿದೆ?
ಮೇಡಮ್ ಅಲ್ಲಿ ಹಾಸ್ಪಿಟಲ್ ನಲ್ಲಿ ತುಂಬಾ ಅಳ್ತಾ ಇದ್ದಾರೆ.
ಹ್ಮ್.
ದುರ್ಗಾ ಸ್ವಲ್ಪ ಸಮಾಧಾನ ಮಾಡಿ. ನಾನೇ ಎದ್ದಿಲ್ಲ, ನಾನೆಂತ ಸಮಾಧಾನ ಮಾಡ್ಲಿ?
ಹ್ಮ್. <laughs> ಇಲ್ಲ, ಅವ್ರಿಗೆ ಸಮಾಧಾನ ಮಾಡೋದಿಕ್ಕೆ ಸಾಕ್ಷಾತ್ ದೇವಿನೇ ಬರ್ತಾರೆ. ಸೊ ಹಂಗಾಗಿ ಹಾ, ಯಾರೋ ಕೇಳ್ತಾ ಇದಾರೆ, ಚಂದನ ಅವರು, ಶರತ್ ಅವರೇ ನೀವು ಅಂಬಿಕಾನ ಬೆಂಕಿಯಿಂದ ಯಾಕೆ ಕಾಪಾಡಿಲ್ಲ ಅಂತ.
ಬರ್ತಾರೆ.
ಆಕ್ಚುಲಿ ನನಗಿರುವಂತ ದೊಡ್ಡ ಕ್ವಶನ್ ಅದೇನೆ. ನೀವು ಒಂದ್ ಎಪಿಸೋಡ್ ಅಲ್ಲಿ ಒಂದ್ ಸೀನ್ ನೋಡಿದ್ರೆ ನನಗೊಂದ್ ಕನ್ಸ್ ಬೀಳುತ್ತೆ. ಆ ಕನ್ಸಲ್ಲಿ ಅಂಬಿಕಾನೇ ನನ್ನ ಏನಕ್ಕೆ ನೀವು ಸಾಯಿಸಿದ್ರಿ ಅಂತ ಕೇಳೋ ತರ. ಸೊ ಅಲ್ಲಿ ಎದ್ದ ತಕ್ಷಣ ನಾನು ರಿಯಲೈಸ್ ಆಗ್ತೀನಿ, ನಾನ್ ಏನಕ್ಕೆ ಅವತ್ತು ನಾನು ಅಂಬಿಕಾನ ಕಾಪಾಡಕ್ ಆಗ್ಲಿಲ್ಲ, ನನ್ ಕಣ್ ಮುಂದೆ ಅವಳು ಸುಟ್ಟೋಗ್ತಾ ಇದ್ರು ನನ್ಗೆ ಏನಕ್ಕೆ ಏನು ಮಾಡಕ್ಕಾಗಿಲ್ಲ ಅಂತ. ಅದೇನು ಏನಕ್ಕೆ ಆಗಿಲ್ಲ ಅನ್ನೋದಕ್ಕೂ ಒಂದು ಕತೆ ಇದೆ, ಅದಾದಷ್ಟು ಬೇಗ ರಿವೀಲ್ ಆಗುತ್ತೆ.
ಕಮೆಂಟ್ಸ್ ಅಲ್ಲಿ ಸಾರಿ ಹಾಯ್ ದೆವ್ವ ಅಕ್ಕ ಅಂತ. ಸಾರಿ.
ದೆವ್ವ ಅಕ್ಕ.
ದೆವ್ವ ಆಗ್ತಾನೆ. ಪಾ ಏನೇನ್ ಹೆಸರು.
Yeah.
ನಮ್ಮ ಉತ್ತರ ಕರ್ನಾಟಕದ ಮಂದಿ ಹೇಳ್ತಾ ಇದಾರೆ, ಬಾರಿ ಚಲೋ ಆಕ್ಟಿಂಗ್ ಮಾಡ್ತಿರ್ರಿ ತಗೋರಿ ಅಂತ.
Thank you.
Thank you ರೀ, thank you.
And ತುಂಬಾ ಜನ ಇದನ್ನು ಮಾತಾಡ್ತಿದ್ದಾರೆ ಅಷ್ಟು ಈಗಿನ ಜನರೇಷನ್ ಅಲ್ಲಿ ಹೇಗೆ ಅಮ್ಮ ಮಗಳು ಆಗಿರ್ಲಿ, ಈ ಪೇರೆಂಟ್ಸ್ ಮತ್ತೆ ಮಕ್ಳ ಬಗ್ಗೆ ಮಧ್ಯ ಇರೋ ಸಂಬಂಧನ ಹೇಗಿನ್ನ ಹೈಲೈಟ್ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲಿ ನೋಡಕ್ ಹೋದ್ರೆ ಮಾಳ್ವಿಕಾ ಮತ್ತೆ ಶರತ್ ಬಾಂಡಿಂಗ್, ಆಮೇಲೆ ಇಲ್ಲಿ ಚಿಕ್ಕಪ್ಪ ಮತ್ತೆ ದುರ್ಗಾ ಬಾಂಡಿಂಗ್ ಆಗಿರ್ಲಿ, ನಂದು ಮತ್ತೆ ಹಿತನ್ ಬಾಂಡಿಂಗ್ ಆಗಿರ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ I think ಈ ಪೇರೆಂಟ್ಸ್ ಅಂಡ್ ತುಂಬಾ ಜನ ಹೇಳ್ತಾರೆ ನಮ್ ತಾಯಿ ನೆನ್ಪಾಗ್ತಿದ್ದಾರೆ, ಅವ್ರು ತೀರ್ಕೊಂಡಿದ್ದಾರೆ, ಅವ್ರ ನೆನ್ಪಾಗತ್ತೆ ನಿಮ್ಮ ಇದು ಸ್ಟ್ರಗಲ್ ನೋಡಿ, ಸೊ ನಿಮ್ ಹಾಗೆ ಅವರು ಬಂದಿದ್ರೆ ಚೆನ್ನಾಗಿರೋದು.
ಹ್ಮ್
So it's like it's such a beautiful feeling that ಆ ಫೀಲಿಂಗ್ ನಾವು ಕೊಡಕ್ಕೆ, I mean ನಾವು ಕೊಡ್ತಿದೀವಿ ಅವ್ರಿಗೆ.
hmm. Correct correct.
ಅಷ್ಟು ಅವ್ರು ತೀರ್ಕೊಂಡ್ ಹೋಗಿದ್ರು ಅವ್ರ ನೆನ್ಪು ಹಾಗೆ ಅವರು ಬಂದಿದ್ರೆ ಚೆನ್ನಾಗಿರೋದು. ಸೊ ಹೇಳ್ತಾರಲ್ಲ, ನಮ್ಮ loved ones they'll never leave us.
hmm
ಇದು ಒಂದು ಸಾಕ್ಷಿ ಅಂತ ಹೇಳ್ಬೋದು.
ಹ್ಮ್.
ಅವ್ರು ಯಾವತ್ತಿದ್ರು ನಮ್ ಕಣ್ ಕಾಣಿಸ್ಕೊಳ್ದೆ ಇದ್ರು ನಮ್ ಅಕ್ಕಪಕ್ಕನೇ ಇರ್ತಾರೆ ಅಂಡ್ ನಮ್ಗೆ ಒಳ್ಳೇದನ್ನೇ ಬಯಸ್ತಾರೆ ಅನ್ನೋದಕ್ಕೆ ಇದು ಒಂದು I mean a way of telling the audience ಅಥವಾ and keeping that hope.
ಹೌದೌದು. ಹ್ಮ್
I think ಅದ್ರಲ್ಲೂ ನಾವು ಗೆದ್ದಿದೀವಿ, because ತುಂಬಾ ಅಂದ್ರೆ ತುಂಬಾ ಮೆಸೇಜಸ್ ಬರತ್ತೆ ನಿಮ್ಮ ಹಿತನ್ ಜೊತೆ ಇರೋ ಬಾಂಡಿಂಗ್ ಅಥವಾ ನಿಮ್ಮ ಸ್ಟ್ರಗಲ್ ಅಷ್ಟು ನಿಮ್ ಮಗಳನ್ನ ಸೇಫ್ ಗಾರ್ಡ್ ಮಾಡ್ಬೇಕು ಅಥವಾ ನಿಮ್ ಗಂಡಂಗೆ ಇನ್ನೊಂದ್ ಪಾರ್ಟ್ನರ್ ನ ಹುಡುಕ್ಬೇಕು.
ಹ್ಮ್
ಅದೇ ಇವಾಗ ನಾವು ಮಾಡ್ತಿರೋದು
ಹ್ಮ್.
ಮದ್ವೆ.
ಅಲ್ಲ.
ಇಲ್ಲ, ಆ ತರ ಮೆಸೇಜಸ್ ಎಷ್ಟೊಂದ್ ಬಂದಿದೆ. ಅಂಬಿಕಾ ಮತ್ತೆ ಹಿತಾದು ಆ ಬಾಂಡಿಂಗ್ ನೋಡ್ ನನಗ್ ನಮ್ಮಮ್ಮ ನೆನ್ಪಾದ್ರು, ನಂಗೆ ತುಂಬಾ ಅಳು ಬರ್ತಾ ಇದೆ ನಿಮ್ ಸೀರಿಯಲ್ ನೋಡಿದಾಗ. ನಾನು ನಮ್ ತಾಯಿ ಎಲ್ಲ ಕಳ್ದಿದ್ ಕ್ಷಣಗಳೆಲ್ಲ ನಂಗ್ ನೆನ್ಪಾಗ್ತಾ ಇದೆ ಇವ್ರಿಬ್ರದ್ ಬಾಂಡಿಂಗ್ ನೋಡ. ಆ ತರದ್ ನಾನು ತುಂಬಾ ಓದಿದೀನಿ ಅದು.
ದುರ್ಗಾ, ಯಾರೋ ಕೇಳ್ತಾ ಇದಾರೆ ಮಣಿನ ಎಲ್ ಕಳ್ಸಿದೀರಾ ಅಂತ.
ಮಣಿ ಮಳೆ ಬರ್ತಾ ಇದೆಯಲ್ಲ, ಯಾವ್ದೋ ಮರದ ಮೇಲೆ ಕೂತಿದ್ದಾಳೆ ಅನ್ಸುತ್ತೆ.
ಅಲ್ಲ, ನೀವು ಇದು ICU ಅಲ್ಲಿ ಇದ್ರೂನು ಮಣಿ ಬಂದಿಲ್ಲ ಅಲ್ಲ, ಗೊತ್ತಿಲ್ಲ ಅವಳಿಗೆ ಪಾಪ.
ಹ್ಮ್ ಹ್ಮ್
ಪಾಪಚಿ, ಅದು ಏನೋ ಸ್ವಲ್ಪ ಗಾಸಿಪ್ಸ್ ಹುಟ್ಕೊಳ್ಳೋಣ ಅನ್ಬಿಟ್ಟು ಎಲ್ಲ ಸುತ್ತಾ ಇದ್ದಾಳೆ ಅವಳು, ಏನ್ ಮಾಡೋದು.
ಹ್ಮ್
ಶರತ್ ಸರ್, ನಿಮ್ಮ ಊರು ಯಾವುದು?
ನಮ್ಮೂರು ಬೆಂಗಳೂರು, ಸದ್ಯಕ್ಕೆ ನೇಟಿವ್ ಬಂದು ಚಿಕ್ಕಮಗಳೂರು. ದುರ್ಗಾ ಅವರ ತಂದೆ ಪಾತ್ರ ಮಾಡ್ತಾರಲ್ಲ, ಅವರು ಬರೋ ಎಪಿಸೋಡ್ಸ್ are good ಅಂತ. ಓಕೆ, thank you. ನಾವ್ ಹೇಳ್ದಂಗೆನೆ ನಾವು ಅವ್ರ ಫ್ಯಾನ್.
ಅಯ್ಯೋ, ಇಲ್ಲೊಬ್ರು ಕೇಳಿದಾರೆ, ಶಂಭು ಸರಾಯಿ ಕುಡಿತಾನ? ಇಲ್ಲ ಪಾಪ ಅವ್ರು.
ಏ ಅಪ್ಪ, ಈ ಪರ್ಸನಲ್ ಮ್ಯಾಟರ್ ಎಲ್ಲ ನಮ್ಮ ಹತ್ರ ಕೇಳ್ಬಿಡಿ, ನೀವು ಅವ್ರ ಹತ್ರನೇ ಕೇಳಿ.
ಪಾಪ.
ಬಟ್ ಶಂಭು ಕುಡಿಯಲ್ಲ ಪಾಪ, ಅವರು ನಮ್ಗೋಸ್ಕರ ಎಲ್ಲ ಪ್ರಯತ್ನ ಮಾಡ್ತಿರ್ತಾರೆ.
ಅಲ್ಲ ಪಾಪ, ಅವ್ರಿಗೆ ಊಟ ಕೊಡ್ತಾ ಇದ್ದಿದ್ ನಾನೊಬ್ಳು ಹೋಗಿ ಊರಲ್ಲಿ. ಪಾಪ ನಾನ್ ಸರಿಯಾಗಿ ಊಟನೂ ಕೊಡ್ದೆ ಇಲ್ಲಿಗ್ ಬಂದಿದೀನಿ.
ಹ್ಮ್
ಇಲ್ಲ, ಅಲ್ಲಿ ಇಲ್ಲಿ ಓಡಾಡ್ಕೊಂಡ್ ಏನೋ ತಿಂತಿದಾರೆ ಪಾಪ, ಕುಡಿಯೋದಕ್ಕೆ ಎಲ್ಗೋಗ್ತಾರ ಅವ್ರು.
ಹ್ಮ್ ಅದೇ. ಮತ್ತೆ
ಓ, ಶರತ್ ಅವ್ರಿಗೆ, ಸರ್ ಸೀರಿಯಲ್ ಅಲ್ಲಿ ನಿಮ್ ಸ್ಪೆಕ್ಸ್ ನ ರಿಮೂವ್ ಮಾಡಿ, you are looking so good.
ಹಾ, ಸರಿ, thank you.
Specs ನ ರಿಮೂವ್ ಮಾಡಿದ್ರೆ ನಾವ್ಯಾರು ಕಾಣ್ಸಲ್ಲ ಅವ್ರಿಗ ಆಮೇಲೆ.
ಓ, ಆಮೇಲೆ ಅವ್ರು ಎಡ್ವರ್ಡ್ ರಾಜ ಆಗೋಗ್ಬಿಡ್ತಾರೆ.
ಅಷ್ಟೇ.
ಹೇಳ್ಬಿಡಿ ನೀವು ಅಂಬಿಕಂಗೋ ಇಲ್ಲ ಶಂಭುಗೋ ಯಾರಿಗಾದ್ರು ಹೇಳ್ಬಿಡಿ, ಅವ್ರಿಗೆಲ್ಲ ಪವರ್ ಇರೋದು ಅವ್ರಿಗೆ.
ಯಾ.
ಪವರ್ ನನ್ ಪವರ್ ತೆಗ್ಸಕ್ಕೆ ಅವ್ರ ಪವರ್ ಇಂದ ಏನಾದ್ರು ಒಂದ್ ಮಾಡ್ಲಿ ಅಂತ, ಅವಾಗ ತೆಗಿತೀನಿ.
ಅಕ್ಕ ಆತ್ಮ ಆಗಿ ದುರ್ಗಾನ ಅಪಾಯದಿಂದ ಕಾಪಾಡಬಹುದಲ್ವಾ?
ಹ್ಮ್
ಈ ಸತಿ ಲೇಟ್ ಆಗೋಯ್ತಲ್ಲ ಅಪ್ಪ, ಬಂದಿ ಮಾಡಿದ್ರಲ್ಲ ನನ್ನ. ಸೊ ಶಂಭು ಅವ್ರು ಇದು ಬಂದಿ ಮಾಡಿದಿದ್ರು.
ಅಯ್ಯಯ್ಯೋ. ಸಿ, ಒನ್ ಮೋರ್, ಒನ್ ಮೋರ್. ಅಪ್ಪ ಮಗಳನ್ನ ದೂರ ಮಾಡ್ತಾ ಇದಾರೆ, ಮಾಯಾನ ಸೀರಿಯಲ್ ಇಂದ ದೂರ ಮಾಡಿ. ಅಯ್ಯೋ, ಪಾಪ.
ಹ್ಮ್ ಹ್ಮ್
Maya will kill everybody.
ಮಾಯನ ದೂರ ಮಾಡ್ಬಿಟ್ರೆ ಮಜಾ ಇರಲ್ಲ ಅವಾಗ.
ಹೌದು.
ಒಬ್ರು ಕಾಟ ಕೊಡಕ್ ಇರ್ಬೇಕಲ್ಲ.
ಹ್ಮ್ ಹ್ಮ್ ದುರ್ಗಾ ಮೇಡಮ್, ಮದ್ವೆ ಯಾವಾಗ ನಿಮ್ದು ಸೀರಿಯಲ್ ಅಲ್ಲಿ?
ಸೀರಿಯಲ್ ಅಲ್ಲಿ.
ಹ್ಮ್
ನಾನ್ ಪ್ರಯತ್ನ ಮಾಡ್ತಿದ್ದೀನಿ, ಆ ಪ್ರಶ್ನೆ ನನಗ್ ಕೇಳ್ಬೇಕು, ಅವಳಗ್ ಪಾಪ ಏನು ಗೊತ್ತಿಲ್ಲ. ಈ
ಓಕೆ.
ನಂಗೇನು ಅದು ನಾನು ಹೇಳಿದ್ದೀನಲ್ಲ, ನನ್ ಬಾಯ್, I mean ಏನು ಮದ್ವೆ ಆಗೋ ಹುಡ್ಗ ರಾಕಿ ಭಾಯ್ ತರ ಇರ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ, ಫುಲ್ ಖಡಕ್ ಆಗಿರ್ಬೇಕಂತ.
ಹೌದು. ಹ್ಮ್
ಅದೇ ಇವಾಗ ನಾನ್ ಶರತ್ನ ನಾನ್ ರೆಡಿ ಮಾಡ್ತಿದ್ದೀನಿ,
ಆ ತರ ಹುಡ್ಗನ ದೇವಿ ಅವ್ರು ಹುಡ್ಕೊಟ್ರೆ, ಅಲ್ಲ ದೇವಿ
ಹ್ಮ್
don't worry.
ಅವ್ರ ಆತರ ಹುಡ್ಗನ ಹುಡ್ಕೊಟ್ರೆ ಹಿಂಗ್ ಹಿಂಗ್ ಮದ್ವೆ ಆಗ್ತೀನಿ ಹಿಂಗೆ.
ನಂಗೇನು ಗೊತ್ತಿಲ್ಲ. ನಿಮ್ಮ ಅಕ್ಕ ತಂಗಿ ಕಾಂಬಿನೇಷನ್ ಚೆನ್ನಾಗಿದೆ ಅಂತ.
Thank you.
Thank you. ಇವಾಗ ಜಗಳ ಆಡಿದೀವಿ, ನೋಡೋಣ.
ಹ್ಮ್
ಹೌದು.
ನೀವು ತಗೊಂಡು, I mean, ತುಂಬಾ ಕ್ವಶನ್ಸ್ ಕೇಳಿದಿರಾ. ಅದ್ರ ಜೊತೆಗೆ ನಮ್ ಕಡೆಯಿಂದ ಏನ್ ಹೇಳ್ಬೇಕಂದ್ರೆ, ನಾವು ಫೇಸ್ ಆಫ್ the serial ಒಂದಿಷ್ಟು ಜನ ಕಾಣಿಸ್ತೀವಿ, ಬಟ್ ಇದ್ರ ಹಿಂದೆ ತುಂಬಾ ದೊಡ್ಡ ಕೈಗಳಿದೆ, ತುಂಬಾ ದೊಡ್ಡ ಶ್ರಮ ಇದೆ. ಸ್ಟಾರ್ಟಿಂಗ್ ಫ್ರಮ್ ಚಾನೆಲ್ ಅಲ್ಲಿ ಕೂತ್ಕೊಂಡು ಕತೆ ಬರೆಯೋರಿಂದ ಹಿಡಿದು, ರೈಟರ್ಸ್ ಇಂದ ಹಿಡಿದು, ಡೈಲಾಗ್ ರೈಟರ್ಸ್ ಇಂದ ಹಿಡಿದು, ಅಂಡ್ ಎಸ್ಪೆಷಲಿ ನಮ್ಮ ಕಾರ್ತಿಕ್ ಸರ್ ತುಂಬಾ ದೊಡ್ಡ ರಿಸ್ಕ್ ತಗೊಂಡ್ ಮಾಡಿರುವಂತ ಒಂದು ಸೀರಿಯಲ್. ಖಂಡಿತ ಈ ರಿಸ್ಕ್ ಎಲ್ಲರಿಗೂ ತಗೊಳೋದಕ್ಕೆ ಸಾಧ್ಯ ಇಲ್ಲ. ತುಂಬಾ ದೊಡ್ಡ ಪ್ರಾಜೆಕ್ಟ್, ತುಂಬಾ ಫ್ಯಾಂಟಸಿ ಎಲಿಮೆಂಟ್ಸ್ ಇದೆ.
ಒಂದೇ ನಿಮಿಷ.
ಆನ್ ಟೈಮ್ ಆಗೋದು ಕಷ್ಟ ಆಗುತ್ತೆ.
ದಯಮಾಡಿ ತುಳು ಭಾಷೆಯಲ್ಲಿ ಏನಾದ್ರು ಮಾತನಾಡಿ, ಯಾಕಂದರೆ ದಕ್ಷಿಣ ಕನ್ನಡದವರು ನಿಮ್ಮ ಸೀರಿಯಲ್ ಜಾಸ್ತಿ ನೋಡುತ್ತಾರೆ.
ಓಕೆ ಓಕೆ, ನಾನು ಒಂದ್ ನಿಮಿಷ ಒಂದು ಕಂಪ್ಲೀಟ್ ಮಾಡ್ಬಿಟ್ಟು ಆಮೇಲೆ ಇವ್ರಿಗೆ ಕೊಡ್ತೀನಿ, ಅವ್ರು ತುಳು ಚೆನ್ನಾಗಿ ಮಾತಾಡ್ತಾರೆ.
ತುಳು ಅಲ್ಲ. ಹಾ, ತುಳು ಅದೇ ಅವ್ರು ಮಾತಾಡ್ಬಿಡ್ಲಿ, ಅದ್ರಲ್ಲೇ ಹೇಳಿ.
ಆಮೇಲೆ ನಮ್ಮ ರವಿ ಸರ್, I mean ನಮ್ಮ ಕ್ಯಾಮ್ರಾ ಟೀಮ್ ಆಗಿರ್ಬೋದು, ನಮ್ಮ ಲೈಟ್ ಬಾಯ್ಸ್ ಆಗಿರ್ಬೋದು, ಪ್ರೊಡಕ್ಷನ್ ಅವ್ರ ಆಗಿರ್ಬೋದು, ಅಸೋಸಿಯೇಟ್ಸ್, ಸೊ ಎಲ್ಲರದೂ ಇದರಲ್ಲಿ ದೊಡ್ಡ ಕೈ, I mean, ಇದೆ.
Camera sir. ಸತೀಶ್ ಸರ್ಗೂ ಅವ್ರ ಪೇಷನ್ಸ್.
ಸೊ ನಮ್ಮ ಸತೀಶ್ ಸರ್, ಹೌದು, ಅದನ್ನ ಲಾಸ್ಟ್ ಹೇಳೋಣ ಅಂತ ಬಂದೆ.
ಹಾ, ಓಕೆ.
ಸೊ ನಮ್ಮ ಇದೆಲ್ಲದಕ್ಕೂ ಸೂತ್ರಧಾರ ನಮ್ಮ ಸತೀಶ್ ಕೃಷ್ಣ ಸರ್, ನಮ್ಮ ಡೈರೆಕ್ಟರು. ಸೊ ಪ್ರತಿ ಒಂದು ಪಾತ್ರ ಹೇಗ್ ಬಿಹೇವ್ ಮಾಡ್ಬೇಕು ಅಂತ ಒಂದೊಂದು ಚಿಕ್ಕ ಚಿಕ್ಕ ಮೂಮೆಂಟ್ ಅನ್ನು ತೋರಿಸಿ, ಒಂದೊಂದು ಒಂದೊಂದು ಸೀನ್ ಅನ್ನು ಹೇಗ್ ಕನ್ಸ್ಟ್ರಕ್ಟ್ ಮಾಡ್ಬೇಕು ಅಂತ ಪ್ಲಾನ್ ಹಾಕೊಂಡು, ಸೊ ಇದರಿಂದ ಔಟ್ಪುಟ್ ಎಲ್ಲ ನೀವು ನೋಡ್ತಾ ಇದ್ದೀರಾ, ಚೆನ್ನಾಗಿ ಬರ್ತಿದೆ ಅಂದ್ರೆ ಅವರೆಲ್ಲರದು ಮೇಜರ್ ಕ್ರೆಡಿಟ್ಸ್ ಇದೆ. ಇಲ್ಲಿಂದ ನಾವು thank you ಹೇಳಕ್ ಇಷ್ಟಪಡ್ತೀವಿ ಅವರಿಗೆ, ನಮ್ಮ ಆರ್ಟಿಸ್ಟ್ ಕಡೆಯಿಂದ.
ಡೆಫಿನೆಟ್ಲಿ. ಇವಾಗ ನಾವ್ ಒಂದ್ ಸೀನ್ ಮಾಡ್ತಾ ಇರುವಾಗೂ ಅಷ್ಟೇನೆ, ಅದೇನೋ ಚಲ್ತೀವಿ, ಕಾಫಿ ಚೆಲ್ಲೋದು, ಇನ್ನೊಂದ್ ಚೆಲ್ಲೋದು.
ಎಸ್.
ಪಾಪ ಸತೀಶ್ ಡೈರೆಕ್ಟರ್ ಅವ್ರು ಫಸ್ಟ್ ಒಂದ್ ಸ್ವಲ್ಪ ಹೇಳ್ಕೊಡ್ತಾರೆ ನನ್ಗೆ, ಫಸ್ಟ್ ಹಿಂಗ್ ಮಾಡು ಹಂಗ್ ಮಾಡು. ಅವ್ರು ಅದೇನ್ ಮಾಡ್ ತೋರ್ಸಾರೋ I will enact. Okay ಹಿಂಗ, ಸರಿ ಸರಿ ಹಿಂಗ, ಓಕೆ ಓಕೆ ಫೈನ್ ಅಂದ್ಬಿಟ್ಟು ನಾನೇ ಮಾಡೋದು.
ಅಲ್ಲ, ಮಣಿ ತರ ಹೆಂಗ್ ಆಕ್ಟ್ ಮಾಡ್ತಾರ ಅವರು?
ಎಕ್ಸಾಕ್ಟ್ಲಿ, ಹೌದು. ಅವ್ರು ಹಿಂಗ್ ಹಾರ್ಕೊಂಡ್ ಹಿಂಗ್ ಇರ್ತಾರೆ, ಮಣಿ ಇಲ್ ಬರುತ್ತೆ ಅಂತ.
ಆಕ್ಚುಲಿ ಶೂಟಿಂಗ್ ಮಾಡುವಾಗ ಮಣಿ ಅವರೇನೆ, ನಮ್ ಮಣಿ ಸತೀಶ್ ಸರೇನೆ.
ಅವ್ರೇ, ಹೌದು, ಅವ್ರದ್ದು ಸ್ಪೆಕ್ಸ್ ಬಾಕ್ಸ್ ಅವರೇ ಹಾರ್ಕೊಂಡ್ ಬರೋದು. ಆ ಮಣಿನೇ ಪಾಪ ಅಲ್ಲ ಅಷ್ಟು ಕಲರ್ಫುಲ್ ಆಗಿ ಕಾಣಿಸೋದು ಮಣಿ.
ಹೌದು, ನಮ್ಮ ಕೊಡವಾರಿಗೆ, I mean Tulu ಜನಕ್ಕೆ, ಕಮಾನ್, ಒಂದು ತುಳುಲ್ ಏನಾದ್ರು ಬರ್ಲಿ.
ಎಂಚ ಉಲ್ಲಾರ್?
ಬಾಲೆ ಬಾಲೆ, what is that?
ಇವಾಗ ಬಲೆ ಬಲೆ ಬಾಲೆ ಬಲೆ ಬಲೆ.
What is ಬಾಲೆ? ಬಲೆ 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 ಬಲೆ.
ನನ್ಗೂ ಜಾಸ್ತಿ ಬರಲ್ಲ ಆಕ್ಚುಲಿ. ನನ್ ಮದರ್ ಟಂಗ್ ನಮ್ದು ಕುಂದಾಪುರ ಕನ್ನಡ. ಸೊ ಅದ್ರಲ್ಲಿ ಮಾತಾಡ್ಕಂದ್ರೆ ಹೇಳಿ ಮಾತಾಡ್ತೆ. ಬನ್ನಿ, ಚಾ ಕುಡಿದ್ರಿಯಾ?
ಹೌದು, ಬರ್ತಾ ಇದೆ ಗ್ಲಾಸ್ಗಳು, ಚಾ ಕುಡಿದ್ರ ಅಂತ.
ಗ್ಲಾಸ್ ಬರ್ತಾ ಇದೆ.
ಅದೇ ಎಲ್ರು ಹಿತ ಪುಟನ್ ಕೇಳ್ತಾ ಇದಾರೆ.
ಓಕೆ, ಸೊ
ಸಾರಿ, ಇವತ್ತು ಅವಳು ಆಟ ಆಡಕ್ ಹೋಗಿದ್ದಾಳೆ. ನೆಕ್ಸ್ಟ್ ಟೈಮ್ ಗ್ಯಾರಂಟಿ ಕರ್ಕೊಂಡ್ ಬರ್ತೀವಿ.
ಹೌದು, ಅವಳನ್ನ ಕರ್ಕೊಂಡ್ ಬರೋದೇ ದೊಡ್ಡ ಟಾಸ್ಕ್ ನಮ್ಗೆಲ್ಲ.
ಸೊ ಬೇರೆ ಏನ್ ಕ್ವಶನ್ಸ್?
ಹಾ, ದುರ್ಗಾ ಹ್ಯಾಪಿ ಬಿಲೇಟೆಡ್ ವಿಶಸ್ ತಿಳಿಸ್ತಾ ಇದ್ದಾರೆ ನಿಮ್ಮ Fans ಎಲ್ರು.
Thank you.
ರಕ್ಷಾ ಹಾಯ್ ನಮ್ಮೆಲ್ಲರ ಕಡೆಯಿಂದ.
ಹಾಯ್ ದುರ್ಗಾ ಅಕ್ಕ.
ಈ ಸಲ ನಾವು IPL ನೋಡೋದ್ ಬಿಟ್ಟು ಸೀರಿಯಲ್ ಹೆಚ್ಚು ನೋಡಿದ್ವಿ ಸರ್, ಅಡ್ವರ್ಟೈಸ್ ಹಾಕಿದ್ದಕ್ಕೆ ಅಷ್ಟೊಂದು ಕ್ರಿಕೆಟ್ ನೋಡ್ತಿದ್ವಿ sir.
ಅಯ್ಯೋ,
Oh, thank you so much.
thank you.
ಅಯ್ಯೋ, that is a huge thing.
ಹೌದು.
ಹೌದು, ಈ ವರ್ಷ IPL ಬಿಟ್ಟು ನೋಡಿದೀರಾ ಅಂತಂದ್ರೆ ಓ ಮೈ ಗಾಡ್, ಅದು RCB win ಆಗಿರುವಂತ ಒಂದು year. Thank you so much. ಇದು ದೊಡ್ಡ ಕಾಂಪ್ಲಿಮೆಂಟ್ಸ್ ನಮ್ಗೆ, ಬಿಗ್ಗೆಸ್ಟ್ ಕಾಂಪ್ಲಿಮೆಂಟ್ಸ್ ಅಂತ ಅನ್ಕೋಬಹುದು. Thank you so much. Next, what next?
Durga, ನಿಂದು ಮದ್ವೆ ಯಾವಾಗ? ಹೇಳದ್ನಲ್ಲ, ದೇವಿಯವರು ಆತರ ಒಂದ್ ಹುಡ್ಗನ ಹುಡ್ಕೊಟ್ರೆ ಹಿಂಗ್ ಆಗ್ತೀವಿ ಮದ್ವೆನ ಹಿಂಗೆ.
ಹೌದೌದು ಹೌದು.
ತರ್ಬೇಕು ರಾಕಿ ಬಾಯ್ನ ಈಗ.
ಅಲ್ಲ, ಒರಿಜಿನಲ್ ಕಾಪಿ ತಗೊಬಂದ್ರು I don't mind.
Oh,
Okay, yeah.
Copy right ಇದೆ ಇವಾಗ ಅದಕ್ಕೆ.
Yeah.
So Ambika ಅಂದ್ರೆ ತುಂಬಾ ಇಷ್ಟ ಅಂತೆ.
thank you Durga madam. Zee ಅಲ್ಲಿ first serial experience, how are you feeling?
ಎಂತ?
First serial in Zee Kannada, how are you feeling ಅಂತ ಕೇಳ್ತಾರೆ.
ಹಾ, ತುಂಬಾ ಖುಷಿ ಇದೆ. ಯಾವ್ದೇ ಆರ್ಟಿಸ್ಟ್ ಒಂದು ಬ್ರೇಕ್ ಸಿಗದೆ ಇರೋ ಆರ್ಟಿಸ್ಟ್ಗೆ ಒಂದ್ ಒಳ್ಳೆ ಪ್ರಾಜೆಕ್ಟ್, ನಾನ್ ಯಾವ ತರ ಪ್ರಾಜೆಕ್ಟ್ ಅನ್ಕೊಂಡಿದ್ನೋ ಅದೇ ತರ ಪ್ರಾಜೆಕ್ಟ್ ಸಿಕ್ಕಿದೆ, ಅದೇ ತರ ಒಂದು ಸಖತ್ತಾಗಿರೋ ಚಾನೆಲ್ ಅಲ್ಲಿ ಸಿಕ್ಕಿದೆ. So thanks to Zee Kannada ಅಷ್ಟೇ, ಇನ್ನೇನು ಹೇಳಲ್ಲ.
ಹಾಗೆ ದುರ್ಗಾ, why are you
ನಮ್ಮ ಪ್ರೊಡ್ಯೂಸರ್ಸ್ಗೆ, ಡೈರೆಕ್ಟರ್ಸ್ಗೆ ಎಲ್ಲರಿಗೂ thank you.
ಹಾಗೆ Durga, why are you so angry on God?
ಅದೇ ನಾರ್ಮಲ್. ನೀವು ಸೀರಿಯಲ್ ನೋಡಿಲ್ವಾ? ಜನಗಳೆಲ್ಲ ನನ್ನ ಹಿಂದೆ ಎಲ್ಲ ಕಿತ್ಕೊಂಡಿದಾನಲ್ಲ ಕಿತ್ಕೊಂಡಿದಾರಲ್ಲ ದೇವ್ರು, ಅದಕ್ಕೋಸ್ಕರ ನಂಗೆ ಸ್ವಲ್ಪ ಕೋಪ. ಅದೆಲ್ಲ ವಾಪಸ್ ಸಿಕ್ಕಿದ್ಮೇಲೆ ತಿರ್ಗಾ ನಾನು ಏನ್ ಮಾಡ್ತೀನೋ ಗೊತ್ತಿಲ್ಲ ಇನ್ನ, ಬಟ್ ಸದ್ಯಕ್ಕೆ ಅಷ್ಟ್ ಮಾತ್ರ.
ಎಸ್ ಎಸ್ 100.
ಶರತ್ ಸರ್ ಬೇಡ.
ಬೇಡ ಬಿಡಿ.
ಬಾಸು ಏನು ಶರತ್ ಸರ್ ಅಂತ ಬಾಸು ಏನ್ ಶರತ್
ಓಕೆ, ಹಾ,
Yeah.
Sir
okay, last 5 minutes ಏನಾದ್ರು ಕ್ವಶನ್ ಇದ್ರೆ ಕೇಳ್ಬಿಡಿ.
Yeah.
ನಾವು ನೋಡ್ಬಿಟ್ಟು ಚೆನ್ನಾಗಿದ್ರೆ question answer ಮಾಡಿ.
Durga, don't cry more and more. ಆಯ್ತು, ಬಾಸ್ ಅವಾಗ ಒಂದ್ ಸ್ವಲ್ಪ ಜಾಸ್ತಿ ಬೈತಾ ಇರ್ತಾರೆ ಸುಮ್ ಸುಮ್ನೆ. ನನ್ ತಪ್ಪಿಲ್ಲ ಅಂದ್ರೆ ಎಳ್ಕೊಂಡೋಗ್ ಎಳ್ಕೊಂಡೋಗ್ ಬೈದ್ರು ರೂಮಲ್ಲೆಲ್ಲ.
ನೀವೇ ನೋಡಿರ್ತೀರ ತಪ್ಪಿರುತ್ತಾ ಇಲ್ವಾ ಅಂತ.
ಅದಕ್ಕೆ ಅದಕ್ಕೆ ಹತ್ತಿದ್ದರು.
ಹೌದು.
ದೇವಿಯವರು ಅಷ್ಟೇ, ನನ್ನ ಸಪೋರ್ಟೇ ಮಾಡಿಲ್ಲ ಫುಲ್ಲು. ಯಾರ್ದೇ ತಪ್ಪಿರ್ಲಿ ಅವ್ರು ಹಾಗಲ್ಲ, ಹಾಗಿರ್ಬೋದು ಹಾಗಿರ್ಬೋದು ಅಂತ ಹೇಳ್ತಾರೆ. ಏನ್ ಮಾಡೋದು, ಎಲ್ಲ ನನ್ ಸುತ್ತ ಜನ ಎಲ್ಲ ಹಿಂಗೆ ಮರ, ಎಂತ ಮಾಡ್ಲಿ ನಾನು?
ನಮಗೆಲ್ಲ ನಿಜ ಗೊತ್ತಲ್ವಾ?
<laughs>
ಮತ್ತೆ ಅದಕ್ಕೆ ಅಂತ ಮಣಿನ್ ಇಟ್ಕೊಂಡಿಲ್ವಾ?
ಅದಕ್ಕೆ ಹೋಗಿ ಚುಚ್ಚಕ್ಕೆ ಎಲ್ಲಾರ್ಗು.
ಓಕೆ, ಇಷ್ಟ ದಿನ ನಮ್ಮ ಎಪಿಸೋಡ್ಸ್ ನೋಡಿ ತುಂಬಾ ಇಷ್ಟಪಟ್ಟಿದ್ದೀರಾ ಅಂಡ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದೆನೂ ಹೀಗೆ ಎಲ್ಲ ಎಪಿಸೋಡ್ನು ಮಿಸ್ ಮಾಡದೆ ನೋಡಿ. ಇನ್ನೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಕತೆ ಬರ್ತಾ ಇದೆ ಮುಂದೆ. ಇನ್ನು ನೆಕ್ಸ್ಟು 150, 200 ಈ ತರ ಮೈಲ್ ಸ್ಟೋನ್ ಬಂದಾಗೆಲ್ಲ ನಾವು ನಿಮ್ಮನ್ನ ಈ ತರ ಲೈವ್ ಆಗಿ ಭೇಟಿ ಮಾಡೋದಕ್ಕೆ ಬರ್ತಾ ಇರ್ತೀವಿ. ಅಂಡ್ ಅಲ್ಲಿವರೆಗೂ ಮಿಸ್ ಮಾಡದೆ ನೋಡಿ. ಅಂಡ್ ನಿಮ್ಗೆ ಏನಾದ್ರು ಹೇಳೋದಿದ್ರೆ ನೀವಿಬ್ರು.
ಅದೇ 100 ಎಪಿಸೋಡ್ ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಹೀಗೆ ನೋಡ್ತಾ ಇರಿ. ಅಂಡ್ ನಿಮ್ಮ ಫೀಡ್ಬ್ಯಾಕ್ಸ್, ಅದೇ ಶರತ್ ಅವ್ರು ಹೇಳ್ದಾಗೆ ನಿಮ್ ಫೀಡ್ಬ್ಯಾಕ್ಸ್ ನ ನಾವು ಕಮೆಂಟ್ಸ್ ಅಲ್ಲಿ ಓದ್ತೀವಿ. ಅಂಡ್ ಅದನ್ನ ಹೇಗಾದ್ರೂ ಅಂದ್ರೆ ಅಫ್ಕೋರ್ಸ್ ಚಾನಲ್ ಅವ್ರು ನೋಡ್ತಾ ಇರ್ತಾರೆ, ಅವರು ಅದನ್ನ ಹೇಗ್ ಬೆಟರ್ ಮಾಡ್ಬೋದು, ಅಥವಾ ನಿಮ್ಗೆ ಏನ್ ಜಾಸ್ತಿ ನೋಡಕ್ ಇಷ್ಟ ಆಗ್ತಿದೆ, ಅಂಡ್ ನಿಮ್ಗೆ ಆ ಮ್ಯಾಜಿಕ್ ಎಲಿಮೆಂಟ್ ಇಷ್ಟ ಆಗ್ತಿದೆ, ಆ ಮಣಿ ಎಲಿಮೆಂಟ್ ಇಷ್ಟ ಆಗ್ತಿದೆ, ಅದೆಲ್ಲ ಅವ್ರು ನಾವು ಫೀಡ್ಬ್ಯಾಕ್ಸ್ ನಾವು ಅವಾಗ ಅವಾಗ ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡಿ ಅದನ್ನ ನಾವು ತಿದ್ಕೋತೀವಿ. ಅಂಡ್ ಏನೇನ್ ಆಡ್ ಮಾಡಕ್ಕಾಗತ್ತೆ ಆಡ್ ಮಾಡ್ತೀವಿ. ಅಂಡ್ ಸೊ ಹಂಗೆ ನಿಮ್ ಪ್ರೀತಿ ಇರ್ಲಿ. ಅಂಡ್ ನಾ ನಿನ್ನ ಬಿಡಲಾರೆ ಇನ್ನಷ್ಟು ಸಾಕಷ್ಟು ಎಪಿಸೋಡ್ಸ್ ನ ಮಾಡ್ಲಿ. ಅಂಡ್ ನಿಮ್ಮನ್ನ ಹೀಗೆ ನಾವ್ ಎಂಟರ್ಟೈನ್ ಮಾಡ್ತಾ ಇರ್ಲಿ ಅನ್ನೋ ಭರವಸೆ ನಮ್ಗಿದೆ. ಅಂಡ್ ಹಾಗೆ ನಿಮ್ಮ ಏನ್ ಹೇಳ್ತಾರೆ, ನಿಮ್ಮ feedback and love and support ಹಾಗೆ ಇರ್ಲಿ ಅಂತ ಹೇಳ್ತಾ thank you very much.
ಪ್ರೀತಿ, ಪ್ರೋತ್ಸಾಹ.
And ಇಡೀ ತಂಡಕ್ಕೆ ಕಾಂಗ್ರ್ಯಾಚುಲೇಷನ್ಸ್ ನಮ್ಮ ಇಡೀ ತಂಡಕ್ಕೆ and to Zee Kannada also. ಯಾಕಂದ್ರೆ ಇಂಥ ಒಂದು ಚಾಲೆಂಜಿಂಗ್ ಸ್ಟೋರಿನ ಎಕ್ಸಿಕ್ಯೂಟ್ ಮಾಡೋದು ನಮ್ಗ್ ಗೊತ್ತು ಹೆಂಗಾಗ್ತಿದೆ ಅಂತ. ಅವರು ಬರಿಬೇಕಾದ್ರೆ ಎಷ್ಟೆಲ್ಲ ಯೋಚನೆ ಮಾಡಿ ಬರೀತಿದ್ದಾರೆ ಅಂತ ಇದ್ರಲ್ಲೂ ಗೊತ್ತಾಗತ್ತೆ. ಸೊ ಅವ್ರಿಗೂನು ಕಾಂಗ್ರ್ಯಾಚುಲೇಷನ್ಸ್, ಈ ಕಾನ್ಸೆಪ್ಟ್ ಅಲ್ಲಿ ನೀವು ಗೆದ್ದಿದ್ದೀರಾ. ಹೀಗೆ ಮುಂದೆ ನಾವು ಒಟ್ಟಿಗೆ ಕೈ ಜೋಡಿಸ್ಕೊಂಡು ಗೆಲ್ತಾ ಇರೋಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ದುರ್ಗಾ.
ನಾನು ಫಸ್ಟ್ಗೆ ಪ್ರೊಡ್ಯೂಸರ್ಗೆ thanks ಹೇಳ್ತೀನಿ, because ಇಂಥ ಒಂದು ಪ್ರಾಜೆಕ್ಟ್ಗೆ ನಾವ್ಗಳು ಅದ್ರ ಮೂಲಕ ನಿಮ್ಗೆ ಏನದು we are connecting to you everybody, ಎಲ್ಲಾರ್ಗು ಕನೆಕ್ಟ್ ಆಗ್ತಿರೋದಕ್ಕೆ. ಅಂಡ್ ನಾವು ಮೊದಲನೇ ದಿನ ಲಾಂಚ್ ಟೈಮ್ ಅಲ್ಲಿ ಏನ್ ಹೇಳಿದ್ವೋ, ನಾವು ನಿಮ್ ನಂಬಿಕೆನ ನಾವು ಉಳಿಸ್ಕೊಂಡಿದೀವಿ ಅಂತ ಹೇಳ್ತೀವಿ. 100 ಎಪಿಸೋಡ್ಸ್ ಆಗಿದೆ. ಇದೇ ತರ 500, 1000, 2000 ಈ ತರ ಎಲ್ಲ ಆದಾಗೆಲ್ಲ ಡೆಫಿನೆಟ್ಲಿ ನಾವ್ ಇದೇ ತರ ಲೈವ್ ಬಂದು ಎಂಟರ್ಟೈನ್ ಮಾಡ್ತೀವಿ. ನಮಗ್ ನಂಬಿಕೆ ಇದೆ ಪ್ರಾಜೆಕ್ಟ್ ಇನ್ನೂ ಸಖತ್ತಾಗಿ ಸಕ್ಸಸ್ಫುಲ್ ಆಗಿ ಹೋಗುತ್ತೆ ಅಂತ. ನೀವೆಲ್ರು ಇದೇ ತರ ನಮ್ಗೆಲ್ಲ ಸಪೋರ್ಟ್ ಮಾಡ್ತಾ ಇರಿ, ನೋಡ್ತಾ ಇರಿ. ಅಂಡ್ ಅಂಬಿಕಾ ಅವ್ರು ಹೇಳ್ದಾಗೆ, I mean ದೇವಿ ಅವ್ರು ಹೇಳ್ದಂಗೆ ಕಮೆಂಟ್ಸ್ ಗಳನ್ನ ನಾವೆಲ್ಲ ಓದ್ತಾ ಇರ್ತೀವಿ. ನೀವ್ ಪ್ರತಿಯೊಂದು ನಮ್ದೆಲ್ಲ ಬಂದಾಗ್ಲೂ ನಾವ್ ಕಮೆಂಟ್ಸ್ ನೋಡ್ತಾ ಇರ್ತೀವಿ, ಏನ್ ಹಾಕಿರ್ತಾರೆ, ಏನ್ ಇಷ್ಟ ಆಯ್ತು, ಏನ್ ಇಷ್ಟ ಆಗಿಲ್ಲ, ಪ್ರತಿಯೊಂದು ನಾವು ನೋಡ್ತೀವಿ. ಸೊ ಜಾಸ್ತಿ ಜಾಸ್ತಿ ಎಲ್ಲಾರು ನೋಡ್ತಾ ಇರಿ ಅಂಡ್ ಸಪೋರ್ಟ್ ಮಾಡ್ತಾ ಇರಿ. Thank you.
Thank you, thank you so much. ಎಲ್ಲರೂ ಹಿತಾ ಅಂತ ಕೇಳ್ತಾ ಇದ್ರಿ. ಹಿತಾ ಕಡೆಯಿಂದ ಎಲ್ರಿಗೂ thank you so much. ಅವಳ ಆಕ್ಟಿಂಗ್ ಇಷ್ಟ ದಿನ ನೀವು ಇಷ್ಟಪಟ್ಟಿದ್ದೀರಾ ಒಂಥರ, ಇನ್ಮೇಲೆ ಇನ್ನೊಂಥರ ಆಕ್ಟಿಂಗ್ ಇರುತ್ತೆ ಅವಳದು, ಅದನ್ನು ಇಷ್ಟಪಡ್ತೀರಾ ಅಂತ ಅನ್ಕೊಂಡಿದೀವಿ. ಅಂಡ್ ಎಸ್, ನೆಕ್ಸ್ಟ್ ಸತಿ ಬಂದಾಗ ಖಂಡಿತ ಹಿತಾನು ಕರ್ಕೊಂಡ್ ಬರ್ತೀವಿ. Thank you so much ಎಲ್ಲರಿಗೂ. See you, take care, keep watching. Naa Ninna Bidalaare. Bye.
Bye.
Bye bye.